ಇನ್ನೇನವ? ಹ್ಞೂ, ಮಾತಾಡ್ಸೋರ ಅಲ್ಲಿ? ಇಲ್ಲ ಇಲ್ಲ, ಏನು ಮಾತಾಡ್ಸ್ನಿಲ್ಲ ಕಣತೆ. ಅವ್ರ ಪಡ್ದವ್ರು ಬಂದರು, ನಮ್ಮ ಪಡ್ದು ನಾನು ನಿಂತಿದ್ದು. ಅಷ್ಟೊತ್ತಿಗೆ ಇವರು ಕರೆದ್ರಲ್ಲ, ಎಲ್ಲ ರೆಡಿಯಾಗಬೇಕು ಕರ್ಕೊ ಬಂದ್ರಲ್ಲ, ಹಾಂ ಕರ್ಕೊಂಡೋಗಿ ಸೈನ್ ಹಾಕಿ ಎಲ್ಲ ಆಯ್ತು ಕಣವ. ಹೆಂಗೋ ಇನ್ನೇನಾರು ಮಾಡ್ಕೊಳ್ಳಿ ಕಣತೆ. ನಿಜವಾಗ್ಲೂ ತಲೆ ಕೆಟ್ಟು ಹೋದಂಗೆ ಆಗ್ಬಿಟ್ಟಿತ್ತು. ಏನೋ ಎಂತೋ ಅನ್ಕೊಂಡು ಹೆಂಗೋ ನೆಮ್ಮದಿ ಆಯಿತು ಬಿಡಿ. ಸುಮ್ಮನೆ ಏನಾರು ಮಾಡ್ಕೊಳ್ಳಿ ಪೆಟ್ಟು, ನಮಗೇನು ಬರ್ಸ್ಕೊಂಡ್ಲು ಬರ್ಸ್ಕೊಂಡ್ಲು ಮಗಳು ಅಂತ ಅದೊಂದು ದೂರಾಗಿತ್ತು, ಹೆಂಗೋ ತಪ್ಪಿಸ್ಕೊಂಡಂಗೆ ಆಯಿತು. ಅಯ್ಯೋ ಏನೋವ ನೋಡು, ಇನ್ನು ಅವ್ರ ಇಷ್ಟ, ಅವರು ಅಚ್ಚುಕಟ್ಟಾಗಿ ಇರಲಿ ಪಾಪ, ಬೇಡ ಅನ್ನಕ್ಕಿಲ್ಲವ. ಅವಕ್ಕೇನೋ ತಿಳುವಳಿಕೆಲ್ದಂಗೆ ಮಾತಾಡ್ತಾರೆ ಅಂದ್ಬಿಟ್ಟು ನಾವು ಮಾತಾಡಿದ್ರು ಅವ್ರಿಗೂ ನಮಗೂ ಏನು ವ್ಯತ್ಯಾಸ ಇರಕ್ಕಿಲ್ಲ ಮಗ, ಸರಿಯಾ? ಸುಮ್ಮನೆ ತಲೆ ಕೆಡ್ಸ್ಕೊಳ್ಳೋದು ಬೇಡ. ಇನ್ಮೇಲೆ ಹೆಂಗಿರ್ಬೇಕು ಹಂಗಿರು, ಕರಿತಾ ಹೋಗು. ಹೋಗ್ಬಿಟ್ಟು ಏನಾರು ಹಬ್ಬ ಹುಣ್ಣಿಮೆ ಕರೆದ್ರೆ ನೋಡು, ಅವ್ರ ಹೆಸ್ರು ಬರ್ಸ್ಕೊಂಡ್ವರ ಅಂತ ಬರ್ತೀನಿಲ್ಲ ಬಿಡ್ನಿಲ್ಲ ಅಂತ ಅನ್ಸ್ಕೋಬೇಡ. ಕರೆದ್ರೆ ಹೋಗು. ಅಪ್ಪನ ಮನೆ ಅನ್ನೋದನ್ನ ಈಗಲೇ ಕಳ್ಕೊಳಕ್ಕೆ ಹೋಗಬೇಡ. ಯಾವ ದುಡ್ಡು ಕಾಸು ಬರೋಕಿಲ್ಲ, ಇನ್ನೇನು ಬರೋಕಿಲ್ಲ ಕಣವ. ಬರೋದೇನು ಏನೋ ಒಂದು ಸಂಬಂಧ, ಒಂದು ಪ್ರೀತಿ ವಿಶ್ವಾಸ ಅನ್ನೋದು ಬಿಟ್ರೆ ಇನ್ನೇನು ಇಲ್ಲ. ಸತ್ತಾಗ ಯಾರು ಏನು ಹೊತ್ಕೊಂಡು ಹೋಗಿಲ್ಲ. ಅವೇನೋ ಅಲ್ಪರಂಗ್ ಬಿಡು ಲೆಕ್ಕ ಹಾಕ್ತಾರೆ ಅಂದ್ಬಿಟ್ಟು ನೀನು ಲೆಕ್ಕ ಹಾಕ್ಬೇಡ. ಹಬ್ಬ ಹುಣ್ಣಿಮೆ ಕರೆದ್ರೆ ಹೋಗಿ ಬನ್ನಿ, ಚೆನ್ನಾಗಿರಲ್ಲ. ಅಯ್ಯೋ ಕರ್ದಂಗೆ ಆಯಿತು. ಇನ್ನು ಅವ್ರಿಗೆ ಇಟ್ಟಿಕೊಳ್ಳ ಇಲ್ವನ ಮತ್ಕೆ ಈಗ ಬರ್ಸ್ಕೊಂಡಾಯ್ತು. ಈಗ ಮನೆ ಬರ್ಸ್ಕೊಂಡವ್ರು ಇನ್ನು ಅವ್ರಿಗೆ ಇಟ್ಟಿಕೊಳ್ಳ ಇಲ್ವನ ಮತ್ಕೆ ನೋಡಿ ಸುಮ್ಕಿರಿ ಯಾವ ಥರ ಆಯ್ತದೆ ಅಂತ. ಅಷ್ಟು ಬಗೆ ಅಂತವ ಅಷ್ಟು ಮಟ್ಟಿಗೆ ಹೇಳಿದ್ರು ಬೇಡ, ಅವಳ ಹೆಸ್ರಿಗಂತೂ ಬರ್ಸೋದು ಬೇಡ ಅಂತ ಅಷ್ಟು ಬಗೆಯಿಂದ ನೀವು ಹೇಳಿದ್ರಿ. ನಾವು ಹೇಳ್ದು ನಮ್ಮ ಮಾತ ಕೇಳ್ದಂಗೆ ತೆಗ್ದಾಕ್ಬಿಟ್ಟು ನಮ್ಮ ಆಟಕ್ಕೆ ಬರ್ಸ್ಕೊಂಡ್ರು ಅಲ್ವಾ. ಬರ್ಸ್ಕೊಳ್ಳಿ ಬಿಡ್ರತೆ, ಬರ್ಸ್ಕೊಳ್ಳಿ ಬಿಡಿ. ಇನ್ಮೇಲೆ ನೋಡ್ಕೊಳ್ಳಿ ಅವ್ರ ಆಟವ. ಅವಳ ಆಟ ತೋರಿಸ್ತಾಳೆ, ಅವಳು ಎಂತವಳು ಗೊತ್ತಾ ಅವಳು, ಇವು ದಡ್ಗೊಳಂಗೆ ಆಡ್ತವೆ ನೋಡ್ಕೊಳ್ಳಿ. ಅವ್ವ ಅದು ಇಕ್ಕದು ಬಿಡೋದು ಅವ್ರಿಗೆ ಬಿಟ್ಟಿದ್ದು. ಇವತ್ತು ಸೊಸೆ ನಂಬಿಟ್ಟು ಇವರು ಮನೆ ಬರ್ಕೊಟ್ಟವ್ರೆ, ಏನೋ ತೀರ್ಸ್ಕೊಳ್ಳಿ ಆಸೆಗೆ ಉಳಿಸ್ಕೊಳ್ಳಿ ಅಂತ. ಅದನ್ನ ಉಳಿಸ್ಕೊಳ್ಳೋದು ನಿಮ್ಮ ಅಣ್ಣ ಅದಕ್ಕೆ ಬಿಟ್ಟಿರೋದು. ಇವರು ನಾವು ಅಷ್ಟು ಬಗೆಯಿಂದ ಬೇಡ ನೀವು ಬರಿಬೇಡಿ ನೀವು ಅಂತ ಹೇಳಿದ್ರು, ಕೇಳ್ದಾನೆ ಬರ್ಕೊಂಡ್ರು. ಅದು ಅವ್ರ ಇಷ್ಟಕ್ಕೆ ಬಿಟ್ಟಿದ್ದು. ಇನ್ನು ನಾವೇನವ ಮಾಡಂಗಿದ್ದದು, ಏನು ಮಾಡಂಗಿದ್ದದು? ನಾನು ಹೊತ್ತೆ ನೀವು ಏನಾರು ಅನ್ಕೊಳ್ಳಿ, ಇನ್ನು ಮುಗೀತು ನಮಗೆ, ಮುಗೀತು ಕಣತೆ. ನಾವು ಹಂಗಾರೆ ಹೊಟ್ಟೆವ್ರಿಗೆ ಹೇಳ್ತಿದ್ವತ್ತೆ, ನಿಮ್ಮ ಹೆಸ್ರಲ್ಲಿರಲಿ ನಿಮ್ಮ ಹೆಸ್ರು ಮಾಡಿಸ್ಕೊಳ್ಳಿ ಅಂತ ಹೊಟ್ಟೆವ್ರಿಗೆ ಹೇಳ್ತಿದ್ವಾ. ಈಗ ಹೆಂಗೋ ನಮ್ಮದೇನು ನೆಮ್ಮದಿ ಆಯ್ತು ಬಿಡಿ. ಅದೊಂದು ಎಲ್ಲರ ಕೈಲೂ ಅನ್ಸ್ಕೋಬೇಕಾಯ್ತು ನಾನು. ಅಪ್ಪನ ಮನೆ ಮನೆ ಬರ್ಸ್ಕೊ ಬಂದ್ಲು, ಮನೆ ಬರ್ಸ್ಕೊ ಬಂದ್ಲು ಅಂತ ದೂರ ಬರ್ದವ್ರ ಕೈಲೆಲ್ಲ ದೂರ್ಸ್ಕೊಂಡೆ ಬಿಡಿ. ಈಗ ಹೆಂಗೋ ಸದ್ಯಕ್ಕೆ ಅದು ನಿರಾಳ ಆಯ್ತು ನನಗೆ, ಮನ್ಸು ಆಯಿತು.
ಕವಿತಾ, ಯಾರು ಏನಾದರೂ ಅಂದ್ಕೊಳ್ಳಿ, ಸುಮ್ಮನಿರು, ನೀನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ.
ಅಯ್ಯೋ ಮಾತಾಡೋದು ಎಲ್ಲಕ್ಕೂ ಮಾತಾಡ್ತಾರೆ ಸುಮ್ಮನಿರ್ ಮಗ, ಯಾಕೆ ಟೆನ್ಷನ್ ಮಾಡ್ಕೊಂಡಿಯೇ ಇನ್ನೆಲ್ಲ? ಎಲ್ಲ ಸರಿ ಐತ್ಲ ಲೆಕ್ಕಾಚಾರ ಎಲ್ಲವ? ನೀನು ಕ್ಲಿಯರ್ ಮಾಡ್ಬಿಟ್ಟ?
ಹ್ಞೂ ಸುಮ್ಮನೆ ಏನಕ್ಕೆ? ಏ ನನಗಂತೂ ಭಾಳ ಹಿಂಸೆ ಆಗೋಗಿತ್ತವ. ಈ ಅದಕ್ಕೋಸ್ಕರ ಅದು ಕಟ್ಟೋಕ್ಕೋಸ್ಕರ ನಾವು ಕೆಲ್ಸಕ್ಕೆ ಹೋಗಲೇಬೇಕಾಗಿತ್ತು. ಒಂದಿನ ರಜಾ ಕಳ್ದನೆ ಮಾಡಿ ಕೆಲಸ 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 ಅಂತ ಮಾಡಿ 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 ತಲೆನೋವು ಬಂದಂಗೆ ಆಗ್ಬಿಟ್ಟಿತ್ತು. ಅದಕ್ಕೆ ಇವತ್ತು ರಜೆನೇ ಹಾಕ್ಬಿಟ್ಟೆ.
ಅಷ್ಟು ಮಡುಗ್ ಜೀವ ತಗೊಂಡು ಮಾಡುವಂತ ಯಾರು ಹೇಳಿದರು? ನಿಮ್ದಾಗಿ ಮಾ ಅಚ್ಚುಕಟ್ಟಾಗಿ ನಿಂಗೆ ಆದಂಗೆ ಕೆಲಸ ಮಾಡ್ಕೊಂಡು ನೆಮ್ಮದಿಯಾಗಿ ಇರೋರ್ಲ. ಏನು ನಿಮ್ನೇನು ಜೀವ ತೆಗಿತಿದ್ದೀರ ನಾವು?
ಅಷ್ಟೇ ವ, ಸದ್ಯಕ್ಕೇನೋ ಇದೊಂದು ಅಗ್ರ ಆಯಿತು ನಮಗೆ. ಒಟ್ಟಿಗೆ ಅವ್ರ ಜವಾಬ್ದಾರಿ ಅವ್ರು ಹೊತ್ಕೊಂಡ್ರು ಅಷ್ಟೇ ನಮ್ಮ ಖುಷಿ. ಏನೋ ಒಂದು ಒಳ್ಳೇದಾಗಲಿ.
ಕಟ್ಟಿದಲ್ಲ ಅದನ್ನ ಕೊಟ್ರೆ
ಅಯ್ಯೋ, ಏನಮ್ಮ ಕೇಳೋಕ್ಕಾಗುತ್ತೆ, ಈಗಿರೋದು ಕ್ಲಿಯರ್ ಮಾಡಿಸ್ದೆ ಅಷ್ಟೇ. ನಾನು ಕಟ್ಟಿದ್ದನ್ನ ಇನ್ನೇನು ಕೇಳೋಕೆ ಹೋಗಲಿ, ಹೇಳಿಲ್ಲ ನಾನು.
ಪರವಾಗಿಲ್ಲ ಬಿಡಪ್ಪ, ಪರವಾಗಿಲ್ಲ ಬಿಡು. ಅಯ್ಯೋ ಬಿಡ್ಲ, ಅದು ದಾನ ಧರ್ಮ ಇದ್ರೆ ಅವರು ಅರ್ಥ ಮಾಡ್ಕೊಂಡ್ರು ಮಾಡ್ಕೊಳ್ಳಿ, ಬಿಟ್ರು ಬಿಡ್ಲಿ ಮಗ, ಸರಿಯಾ? ನಮ್ಮ ದಾನ ಧರ್ಮ ಅನ್ನೋದಿದ್ರೆ ನಮ್ಮ ದೇವ್ರು ಎಲ್ಲಾರು ಕಟಾಯಿಸ್ತಾನೆ ಬಿಡು, ಪರವಾಗಿಲ್ಲ. ಏನು ಇನ್ನೇನು ಮಾಡಿದ್ರೆ ಯಾರು ಮಾಡಿದಿ? ನಿಮ್ಮ ಅತ್ತೆಗೆ ತರ ನಿಮ್ಮ ಬಾಮ ಇದೆ, ನಿಮ್ಮ ಬಾಮ ಇರ್ತಾನೆ.
ನೀನು ಸಹಾಯ ಮಾಡಿರೋದು ಬಿಡು. ಎಷ್ಟು ಮಾಡಿದ್ರು ನೆನ್ಸ್ಕೊಳಕ್ಕಿಲ್ಲ ಕಣ್, ಸುಮ್ಕಿರತ್ತೆ. ನೆನ್ಸ್ಕೊಳಕ್ಕಿಲ್ಲ ಕತೆ ಅವರು, ನೆನ್ಸ್ಕೊಳ್ಳೋಂತ ನಿಯತ್ತಿಲ್ಲ ಅವ್ರಿಗೆ. ಎಷ್ಟೇ ಮಾಡಿದ್ರು ಅವ್ರಷ್ಟು ದುಃಖ ತಗೊಂಡೋಗಿ ತಲೆ ಮ್ಯಾಗ ಸುರಿದ್ರು ಮಾಡಿದ್ರು ಮುಟ್ಟಿದ್ರು ಅಂತ ಅನ್ನೋ ಬುದ್ಧಿ ಇಲ್ಲ ಅವ್ರಿಗೆ ಕತೆ. ಸುಮ್ಮನೆ ಏನು ಇದು ಮಾಡಿದ್ರು ಅಷ್ಟೇ. ನೋಡ್ ಮಗ, ನಾನೊಂದು ಮಾತು ಹೇಳ್ತೀನಿ ಕೇಳ್ಕೊ. ಜನ್ಮೆಚ್ಚ ನಾವು ಏನು ಮಾಡಿದ್ರು ಅಶುದ್ಧ ಮಾಡಿದ್ರು ಮಾಡಿದ್ರು ಅನ್ನಕ್ಕಿಲ್ಲ. ಸರಿ, ಭಗವಂತ ಮೆಚ್ಚಂಗೆ ನೀವು ಮಾಡಿದಿರಿ ಬಿಡು. ಇನ್ನು ತಲೆಗೆಡ್ಸ್ಕೊಳಕ್ಕೆ ಹೋಗ್ಬೇಡ ನೀನು ಯಾವುದೇ ಕಾರಣಕ್ಕೂ, ಆಯಿತಾ? ಹೆಂಗಿರ್ಬೇಕು ಹಂಗಿರು. ಕರೆದ್ರೆ ಮಾತ್ರ ಹೋಗು, ಬೇಡ ಅಂತ ಮಾತ್ರ ಅಪ್ಪನ ಮನೆ ದೂರ ಮಾಡ್ಕೋಬೇಡ ಈ ಚಿಕ್ಕ ವಯಸ್ಸಿಗೆ. ಈಗ ನಮಗೆ ಇಷ್ಟು ವಯಸ್ಸಾಗ್ಯದೆ ಮದುವೆಯಾಗಿ, ಇನ್ನೂ ಅಪ್ಪನ ಮನೆ ಅಂದ್ರೆ ಆಸೆ ಆಯ್ತದೆ. ಹಂಗೆ ನಿಮ್ಗೆ ಆಸೆ ಐಕಿಲ್ವವ? ಅಪ್ಪನ ಮನೆ ದೂರ ಮಾಡ್ಕೋಬೇಡ, ಮಾತಾಡ್ಕೊಂಡು ಕತೆ ಇಟ್ಕೊಂಡಿರು. ಈಗ ಆಗಿದ್ದೊಂದು ಕೆಟ್ಟ ಕನ್ಸು ಅನ್ಕೊಂಡು ಮರ್ತ್ಬಿಟ್ಟು. ಅಯ್ಯೋ ಕರೆದ್ರೆ ಯಾರತ್ತೆ ಒಯ್ಕಿಲ್ಲ ಅಂದರು ಅವ್ರು ಕರ್ದಾರ. ಅಯ್ಯೋ ನೋಡಿ ಸುಮ್ಕಿರಿ ಪರಿಸ್ಥಿತಿಯ. ನಮ್ಮ ಅವ್ವನಿಗೂ ನಮ್ಮ ಅಪ್ಪನಿಗೂ ಕೊಲ್ಲಿಸ್ತಾಳವಳು, ಸಾಮಾನ್ಯದೊಳಲ್ಲ ಅವಳು. ಅವಳು ಎಂತವಳು ಅಂತ ನಿಮ್ಗೆ ಇನ್ನೂ ಗೊತ್ತಿಲ್ಲ. ಭಾಳ ಕ್ರಿಮಿನಲ್ ಕಣತೆ ಅವಳು, ಭಾಳ ಕ್ರಿಮಿನಲ್ ಮೈಂಡ್ ಅವಳದು. ಅವನು ಬೇರೆ ಇಲ್ಲೇ ಬಂದು ಸೇರ್ಕೊಂಡಿದ್ದಾಳಂತೆ. ಅವಳಂತೂ ಉತ್ತ ಕುತಂತ್ರಿ ಅವಳು. ನೋಡಿ ಸುಮ್ಕಿರಿ, ಮನೆ ಒಳಗೆ ಯಾವ ಥರ ಗದ್ದಲೆ ಎಬ್ಬಿಸ್ತಾರೆ ಅಂದ್ಬಿಟ್ಟು. ಏನಾರು ಮಾಡ್ಕೊಳ್ಳಿ ಮಗ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅವ್ರ ಬಗ್ಗೆ ಯತ್ನೆ ಮಾಡ್ಕೊಂಡು ನೀನು ನಿನ್ನ ಆರೋಗ್ಯ ಹಾಳು ಮಾಡ್ಕೋಬೇಡ, ನಿಮ್ದೇಗಿರು.
ಕವಿತಾ ಹೋಗು, ರೆಡಿಯಾಗು, ಹೊರಗಡೆ ಹೋಗ್ಬಿಟ್ಟು ಬರೋಣ.
ಹೋಗವೆ ಹೋಗು. ಅಯ್ಯೋ ನೀವು ಆಗ್ಲಿಂದನೂ ಸುಮಾರು ದಿವಸದಿಂದ ಎಲ್ಲೂ ಹೋಗಿಲ್ಲ, ಹೋಗ್ಬಿಟ್ಟು ಬರೋಗಿ. ಅಯ್ಯೋ ಈಗ ಏನು ಮಾಡಕ್ಕೆ, ನಾಳೆಗೆ ಹೋಗೋದ ಬಿಡ್ರಿ, ನಾಳೆ ಹೋದ್ರೆ ಆಯ್ಕಿಲ್ವಾ?
ಬಾರೆ ಸುಮ್ಮನೆ ನೀನು, ಸುಮ್ಮನೆ ಅದು ಇದು ಅಂತ ಮನೆ ಮನ್ಸು ಕಚ್ಕೊಂಡು ಯೋಚನೆ ಮಾಡಬೇಡ ನೀನು. ಬಾ ನೀನು. ನೋಡು ಅಮ್ಮ ನೋಡಿ ಎಷ್ಟು ಇಷ್ಟಪಡ್ತಾರೆ ನಿನ್ನ. ನಿಮ್ಮ ತಾಯಿನೇ ಆಗಬೇಕಾ? ನಮ್ಮಮ್ಮ ನಿನ್ನ ಚೆನ್ನಾಗಿ ನೋಡ್ಕೊಳ್ಳಲ್ವಾ? ಅವಕ್ಕೆಲ್ಲ ನೀನು ಮನ್ಸು ಕಂಡಿಸ್ಕೋಬಾರ್ದು.
ಅಯ್ಯೋ ಇಲ್ಲ ಕಣ್ರಿ ದೇವ್ರನಿಗುವೆ, ಅದೇ ತಾಯಿ ಪ್ರೀತಿ ಸಿಗಕ್ಕಿಲ್ಲ ಅಂತ ಏನೋ ನನಗೆ ದೇವರು ಅತ್ತೆ ಪ್ರೀತಿ ಇಷ್ಟು ಮಟ್ಟ ಕೊಟ್ಟವನೆ. ನಿಜವಾಗ್ಲೂ ಎಷ್ಟು ಒಳ್ಳೆಯವರು, ಬೇರೆಯವರಾಗಿದ್ರೆ ಎಷ್ಟು ಇದು ಮಾಡ್ತಿದ್ರು. ನಿಜವಾಗ್ಲೂ ದೇವ್ರಂತವ್ರೆ, ಎದುರು ಬದ್ರಿಗೆ ಹೇಳ್ಬಾರ್ದು. ನಿಜವಾಗ್ಲೂ ಅಂತ ಅತ್ತೆ ಪಡೆಯೋಕೆ ನಾನು ಅದೃಷ್ಟನೇ ಮಾಡಿದೆ. ಅಯ್ಯೋ ಹೋಗವ, ಈಗ ನೀನು ಹೆಂಗಿದ್ದೆ ಹಂಗೆ ನಾನು ಇವನಿ. ಈಗ ನೀನು ಚೆನ್ನಾಗಿದೆ ನಾನು ಚೆನ್ನಾಗಿರ್ಬೇಡ್ದ? ಈಗ ಸೋಮೇನು ಅಷ್ಟೇ, ಅಷ್ಟು ಚೆನ್ನಾಗಿ ಅವಳೆ. ಮನೇಲಿ ಕದ್ನ ಉತ್ಪತ್ತಿ ಮಾಡ್ಕೊಬಾರ್ದು ಕಣ್ಮಗ, ಯಾರ ಮನೆಗಳಾದ್ರೂ ಅಷ್ಟೇ. ನೀವು ಹೆಂಗಿದ್ದೀರ ಅದ್ರ ತಕ್ಕನಾಗ ನಾವು ಇವಿ. ಅದ್ರಲ್ಲೇನು ಹೋಗು, ರೆಡಿ ಆಗೋಗು, ಹೋಟ್ ಬರೋಗು, ಅದೆಲ್ಲ ಕರ್ಕೊ ಹೋದಾರಂತಲ್ಲ.
ಕವಿತಾ ಹೋಗಿ ರೆಡಿಯಾಗು, ಬೇಗ ಹೋಗೋಣ.
ಹೋಗು, ಅದೇನು ರೆಡಿ ಆಗೋಗು. ಹ್ಞೂ ಸರಿ ಅತ್ತೆ, ಆಯಿತು.
ಅಮ್ಮ ಪಾಪ ಹೊಟ್ಟೆ ಉರಿತಮ್ಮ ನೋಡಿದ್ರೆ. ಅಲ್ಲಮ್ಮ ಅವ್ರ ಅಪ್ಪ ಅಮ್ಮನೂ ಅಲ್ಲಿ ಮಾತಾಡ್ಸ್ಲೇ ಇಲ್ವಲ್ಲಮ್ಮ ಅವ್ರು? ಎಂತ ಅಪ್ಪ ಅಮ್ಮ ಅವರು? ಆ ಮಗಳನ್ನ ಮಾತಾಡಿಸ್ಬೇಕು ಅನ್ನೋದು ಕಾಮನ್ ಸೆನ್ಸ್ ಇಲ್ವಾ? ಈಗ ನಾನು ಮನೆ ಕಟ್ಟಿಸ್ಕೊಟ್ಟಿದ್ರೆ ದೊಡ್ಡ ಪ್ರಾಬ್ಲಮ್ ಆಗೋಯ್ತು. ಅದಕ್ಕೇನೆ ಅಲ್ವಾ ಗೊತ್ತಿರೋ ಜನಗಳು ಹೇಳೋದು ಸಂಬಂಧಿಕರಲ್ಲಿ ಯಾವುದೇ ಥರದ ವ್ಯವಹಾರ ಮಾಡಬಾರ್ದು ಅಂತ.
ಕಾಂದನ ಹಿರಿಕರು ಹೇಳಿದಾರಪ್ಪ, ಅದೇನಿದ್ರು ಇಸ್ಕೊಳಗಂಟು ಮಾತ್ರ ಹಿತವಾಗಿರ್ತದೆ, ಆಮೇಲೆ ಕೂಡ ಹೊತ್ತಿಗೆ ಅದು ಚೆನ್ನಾಗಿರಕ್ಕಿಲ್ಲ ಕಣ್ಮಗ. ಅಷ್ಟೇ ಸಂಬಂಧಗಳ ದುಡ್ಡು ಕಾಸಿನವರ ಯಾವತ್ತೂ ಇಟ್ಕೊಬಾರ್ದು ಕಣ್ಮಗ. ಅದೇ ಭಾಳ ಸಂಬಂಧ ಹಾಳಾಗೋದು. ನೋಡೀಗ ಪಾಪ ನೀನು ಮಾಡಿದ ತಾನೇ ಏನು ಪ್ರಯೋಜನ ಬಂತು? ನಾನು ಅನ್ಸ್ಕೊತಾ ಇದ್ದಾರೆ, ಏನೋ ಮಾಡಬಾರ್ದು ಮಾಡ್ದ ಅನ್ನಂಗೆ ಆಡ್ತಾರೆ. ಹೋಗು. ಇವ ನಾನು ಹೇಳಿ ಮಗ, ಏನೇ ಆದ್ರೂ ಜನಗಳನ್ನ ಸಾವಿರ ಮಾಡಿದ್ರು ಎಷ್ಟೇ ಮಾಡಿದ್ರು ನಿಚ್ಚಸಕ್ಕಾಕಿಲ್ಲ. ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ಮಾಡಿರೋದು ಒಳ್ಳೇದೋ ಕೆಟ್ಟದೋ ಭಗವಂತ ನೋಡ್ತಾನೆ. ತಲೆ ಕೆಡ್ಸ್ಕೊಂಡು ಹೋಗು. ಹಂಗಾರೆ ಮಾತಾಡ್ಸ್ನಿಲ್ಲ ಅವಳನ್ನ?
ಇಲ್ಲ ಇಲ್ಲ, ಅವಳೊಂದು ಒಂದು ಕಡೆ ಕೂತಿದ್ಲು, ಮತ್ತು ಅವರು ಒಂದು ಕಡೆ ಕೂತಿದ್ರು ಸಪ್ರೇಟಾಗಿ. ಏನು ಮಾತಾಡ್ಕೊಂಡ್ರು ಏನೋ, ಒಟ್ಟಿಗೆ ಮಾತಾಡ್ಸ್ನಿಲ್ಲವ. ನಾನು ನೋಡಿದ ಪ್ರಕಾರ ಮಾತಾಡಲಿಲ್ಲ ಇವಳ ಜೊತೆ. ನನಗೇನೆ ಒಂಥರ ಬೇಜಾರಾಗೋಯ್ತು. ಈ ಥರ ದ್ವೇಷ ಕಟ್ಕೊಂಡ್ರೆ ಹೇಗವ ಮಾಡೋದು?
ಅಯ್ಯೋ ಓಲ, ನಾವು ಇಲ್ವ ನೋಡ್ಕೊಳಕ್ಕಾಯ್ತದೆ, ತಲೆ ಕೆಡ್ಸ್ಕೊಳ್ಳೋದು ಬೇಡ. ಯಾಕಲ ನಮ್ಗೇನು ಭಾರವಾಗಿದ್ದಾಳ ಪಾಪ. ಅಯ್ಯೋ ಹೋಗು. ಆ ಜಾನಕಿ ನೆನೆ ದಿವ್ಸ ಫೋನ್ ಮಾಡಿ ಕಳ್ಸೋದಕ್ಕೆ ಕಳಿಸಿ ಇಸ್ಕೊತೀನಿ ಒಂದು 4 ದಿವಸ ಇಬ್ಬರು ಅಂತ ಕೂತಿದ್ಲು. ನಾನೇ ಬೇಡ ಸುಮ್ಕಿರವ, ಅವ್ರು ಮೊದಲೇ ಮುಳುಗ್ತಾರೆ, ಬೇಡ ಸುಮ್ಮನಿರು ಅಂದ್ಬಿಟ್ಟು ನಾನೇ ಸುಮ್ಮನಿರ್ತೆ. ಅದೇ ಅವತ್ತು ಹುಷಾರಿಲ್ಲ ನೋಡಕ್ಕೆ ಹೋಗಿದ್ನಲ್ಲ.
ಅವರು ಇಲ್ಲೇ ಇದ್ದಾರಾ?
ಓ ಮಗನೂ ಸೊಸೆನೂ ಇಲ್ಲೇವ್ರೆ, ಇಲ್ಲೇ ಕಣಪ್ಪ. ಅವರೇ ಮುನ್ಸ್ಕರ್ಕ ಬೇರೆ ಇದ್ರು ಈಗೇನೋ ಹುಷಾರ್ ತಪ್ಪು ಅನ್ಕೊಂಡು ಇವಳು ಹಾಸ್ಪಿಟ್ಲ್ಗೆಲ್ಲ ತೋರಿಸಿ ಇದು ಮಾಡ ಪ್ರೆಗ್ನೆಂಟ್ ಅಂತ ಕಣ್ ಮಗ.
ಹೌದಾ, ಸರಿ ಬಿಡು, ಏನೋ ಒಂದು ಒಳ್ಳೇದಾಗಲಿ ಪಾಪ.
ಅದಕ್ಕೆ ಕಳಿಸ್ತಾನೆ, ನೀ ಗೋಣೆ ನೋಡ್ಕೊಳಕ್ಕೆ ಇವಳು ಅನ್ಕೊಂಡು ಇಲ್ಲೇ ಇರ್ಸ್ಕೊಂಡವಳೆ. ಹೋಗು, ಏನಿಲ್ಲ ಜಾನಕಿನೇ ಇಲ್ವಾ ಕರೀತಾಳೆ ಭವನಸ್ಥಳ ಅಂತ ಕರೀತಾರೆ, ಇನ್ನೇನು ಮಾಡೋಕ್ಕಾದದು? ಚೆನ್ನಾಗಿ ನೋಡ್ಕೊ, ನಾವೇ ನೋಡ್ಕೊಳ್ಳೋದು, ಇನ್ನೇನು ಮಾಡೋಕ್ಕಾದದು?
ಅದೇವ ನೆನ್ನೆ ದಿವಸ ನಿಜವಾಗ್ಲೂ ಬರ್ಬೇಕಾದ್ರೆ ಬೇಜಾರೇ ಆಗೋಯ್ತು, ಅಳ್ತಿದ್ಲು ಇವಳು. ಅದಕ್ಕೆ ಯಾಕತ್ತಿಯ ಬಾ, ನಿನ್ನ ಧೈರ್ಯ ತಗೊಂಡು ಬಾ, ಹಂಗಳ್ಬೇಡ ನೀನು ಅಂತ ನಾನೇ ಸಮಾಧಾನ ಮಾಡ್ಕೊ ಬಂದೆ.
ಸರಿ ಬಿಡು, ಆಯಿತು, ಇನ್ನೇನು ಮಾಡಿ ಬಿಡಪ್ಪ. ಏನೋ ದಾನ ಧರ್ಮ ಇದ್ರೆ ದೇವ್ರು ಎಲ್ಲರೂ ಕಟಾಯಿಸ್ತಾನೆ. ಚೆನ್ನಾಗಿ ನೋಡ್ಕೊ, ಕಟ್ಕೊಂಡಿರೋ ಹೇಳ್ತೀನಿ, ಕಣ್ಣೀರು ಹಾಕ್ಸ್ದಂಗೆ ನೋಡ್ಕೊ ಮಗನೇ.
ಸರಿ, ಅಪ್ಪ ಎಲ್ಲೋದ್ರು?
ಅಪ್ಪ ಎಲ್ಲೋ ಇದಕ್ಕೆ ಎಲ್ಲಿಗೋ ಓಟ್ ಬರ್ತೀನಿ ಅನ್ಕೊ ಹೋಯ್ತು ಕಣಪ್ಪ, ಅದು ಯಾರ ಮನೆ ತಗೊಳ್ಕಣೆ. ಟ್ಯಾಕ್ಟ್ರಿಗೆ ಓಡಿಸ್ಬೇಕಲ್ಲ ಒಂಚೂರು, ನೆನ್ನೆ ಮಳೆ ಅನ್ಕದೆ ಇವತ್ತು ಒಳವಾಗದೆ ಉಳಿಸ್ಬಿಡೋದ ನೋಡೋದ ಅನ್ಕೊಂಡು ಹಂಗೆ ಹೋಗೋದೆ ಕಣಪ್ಪ. ಟ್ಯಾಕ್ಟ್ರಿ ಇದ್ದದ್ದು ನೋಡ್ತೀನಿ ಅಂತ ಹೋಯ್ತು ಕಾಲು ಚೆಲ್ಸಕ್ಕೆ.
ಹಾಂ ಸರಿಯವ್ವ.
ಹೋಗು, ಓಟ್ ಬರೋಗು.
ಹಾಂ ಸರಿಯವ್ವ, ನಮ್ಮ ಊಟ ಎಲ್ಲ ಅಲ್ಲೇ ಮುಗಿಸ್ಕೊಂಡ್ ಬರ್ತೀವಿ, ಏನು ಮಾಡಬೇಡ ಅಂತ ಹೇಳು ಸೌಮ್ಯಗೆ.
ಆಯ್ತು ಆಯ್ತು, ಬರೋಗಿ, ಹೋಗ್ಬಿಟ್ಟು ತಳಾಕೆ ಇದ್ಬಿಟ್ಟು ಸುತ್ತಾಡ್ಕೊಂಬತ್ತ ಬಳಸ್ಕೊಂಡ್ ಬರೋಗಿ ತಗೆ. ಅವಳು ಬೇಜಾರಾಗವಳೆ, ಬೇಜಾರು ಮಾಡ್ಬಿಡಕ್ಕಲ್ಲ ಯಾವುದೇ ಕಾರಣಕ್ಕೂ ಪಾಪ. ಏನೋ ತಗೆ ಹೊಟ್ಟೆ ಉರಿತದೆ ನೋಡಿದ್ರೆ ಬೆಣ್ಣ, ಇಷ್ಟು ಬಿರ್ನೆ ಅಪ್ಪನ ಮನೆ ಕಳ್ಕೊತಲ್ಲ ಅನ್ಕೊಂಡು. ಅಲ್ಲ ಅವ್ರ ಬಾಯಲ್ಲಿ ಉಣ್ಣಾಕ ಅವ್ರು ಹಿಂಸೆ ಮಾಡಿ ಬರ್ಸ್ಬಿಟ್ಟು ಇವತ್ತು ಇವು ನಿಮ್ಮ ಮುನ್ನಿಷ್ಟರ ಮಾಡಿದ್ರೆ ಅದ್ರಲ್ಲಿ ಎಲ್ಲ ಸಿಕ್ಕೋದು, ಏನು ಸಿಕ್ಕೋದು ಉಪಯೋಗ?
ಏನು ಸಿಗ್ತದೋ ಏನೋ ಗೊತ್ತಿಲ್ಲವ, ನಿಜವಾಗ್ಲೂ ತುಂಬ ಕೆಟ್ಟ ಜನಗಳು ಅಂತ ಅನ್ಸ್ಬಿಡ್ತು ನನಗಂತೂ. ಅಲ್ಲವ, ನಾನು ಹೇಳೋದು ಒಂದು ಸ್ವಲ್ಪನೂ ಕೃತಜ್ಞತೆ ಅನ್ನೋದೇ ಇಲ್ವಲ್ಲ. ನಾನು ಅಷ್ಟೆಲ್ಲ ಸಹಾಯ ಮಾಡಿದೆ, ಅದರಲ್ಲಾದರೂ ಅವ್ರಿಗೆ ಒಂದು ಸ್ವಲ್ಪ ಕೃತಜ್ಞತೆ ಅನ್ನೋದು ಇರಬೇಕಲ್ವಾ? ನಮ್ಮ ಅಳಿಮೈ ಎಷ್ಟು ಮಾಡಿದ್ರು ಅನ್ನೋದು ಮನ್ಸಲ್ಲೂ ಇಲ್ವಲ್ಲ ಅವ್ರಿಗೆ. ಎಂಥ ಕೆಟ್ಟ ಜನಗಳು.
ಅನ್ಸ್ಕೊತವೆ ಅನ್ಸ್ಕೊತವೆ ವ್ಯಕ್ತಿಗೆ ಬೆಂಕಿ ಇಕ್ಕ ಹೋಗು ಮಾಡು ಬಂಗವ. ಅದೇನೋ ಅಂತಿದ್ರಂತಂಗೆ ಆಯ್ತು ಕತೆ. ನೆನ್ಸ್ಕೊಳ್ಳೋಂಥ ಬುದ್ಧಿ ಇಲ್ಲ ಕತೆ ಬಿಡ್ಲ ಮಗ, ನೀನೇನಾರು ಅನ್ಕೋ.
ಸರಿ ಬಿಡವ, ಆಯಿತು, ಏನಾದರೂ ಮಾಡ್ಕೊಳ್ಳಿ ಬಿಡವ, ತಲೆ ಕೆಡಿಸ್ಕೊಳ್ಳೋದು ಬೇಡ.
ಸರಿ ಹೋಗು, ರೆಡಿ ಆಯ್ತಿದ್ದಾಳೆ, ನೀನು ರೆಡಿ ಆಗ್ಬಿಟ್ಟು ಹೋಗ್ಬಿಟ್ಟು ಬರೋಗುಲ್ಲ. ಅಯ್ಯೋ ಬಿಟ್ಟಾಕ್ಬಿಟ್ಟು ನೋಡದೆ.
ಸರಿಯವ, ಆಯಿತು, ನಾವು ಬರ್ತೀವಿ ಮತ್ತೆ, ಹೋಗ್ಬಿಟ್ಟು ರೆಡಿ ಆಗ್ತೀನಿ ನಾನು, ಹೋಗ್ಬಿಟ್ಟು ಬರ್ತೀವಿ.
ಹ್ಞೂ ಆಯಿತು ಹೋಗಪ್ಪ, ಓಟ್ ಬರೋಗಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.